ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಆರೂವರೆ ಆಗಿದೆ. ಈಗ ಬಂದು ನನ್ನ ತೋಟಕ್ಕೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ, ನಿನ್ನೆ ವ್ಲಾಗಲ್ಲಿ ಆಲ್ಮೋಸ್ಟ್ ನಿಮಗೆ ತೋರಿಸಿದ್ದೆ, ಅರ್ಧ ಹಾಗಲಕಾಯಿ ಕೊಯ್ತಾ ಇದ್ದೀವಿ ಸಂಜೆ, ಇನ್ನೊಂದು ಅರ್ಧ ನಾಳೆ ಕೊಯ್ಕೋಬೇಕು ಅಂತ. ಅದನ್ನು ಕೊಯ್ ಅದನ್ನು ಮಾಡೋ ಕೆಲಸಕ್ಕೆ ಬಂದಿದ್ದೀವಿ. ಏನಂದರೆ ನಮ್ಮಮ್ಮ ಈ ಕಡೆ ಬಂದು ಹಾಗಲಕಾಯಿ ಕೊಯ್ತಾ ಇದ್ದಾರೆ, ಈ ಕಡೆ ಬಂದು ನಾನು ಸಾಗಿಸ್ತಾ ಇದ್ದೀನಿ. ಇವಾಗ ನಮ್ಮಮ್ಮ ಅಲ್ಲಿ ಕೊಯ್ತಾ ಇದ್ದಾರೆ, ಕೊಯ್ಕೊಂಡು ಕೊಯ್ಕೊಂಡು ಆ ಬೇಸನ್ಗಳಲ್ಲಿ ತುಂಬಿಸ್ಕೊಂಡು ಹೋಗ್ತಾರೆ. ನಾನು ಎತ್ಕೊಂಡೋಗಿ ಎತ್ಕೊಂಡೋಗಿ ಟಾರ್ಪಲ್ ಮೇಲೆ ಹಾಕ್ತಾ ಇದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಸಂಜೆವರೆಗೂ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನಡ್ಸ್ಕೊಂಡ್ಬಿಡುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಬೆಳ ಬೆಳಗ್ಗೆ ಇದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಇದೆಲ್ಲ ಸ್ವಲ್ಪ ಕೆಲಸ ಮುಗಿಸಿ ಮತ್ತೆ ನಮ್ಮ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಕಾಯ್ತೀರಿ, ಟೇಕ್ ಕೇರ್. ಕರೆಕ್ಟಾಗಿ ಮಾಡ್ತಾ ಇದೆಯಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಕಾಯೆಲ್ಲ ತುಂಬಿದಾಯ್ತು, ಕಾಯೆಲ್ಲ ಕೊಯ್ದಿದ್ದಾಯ್ತು. ಇವಾಗ ನೆಕ್ಸ್ಟ್ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಪ್ಯಾಕಿಂಗ್ ಮಾಡೋದು ಒಂದು ಕಲೆ, ಅಂದರೆ ಜೋಡ್ಸೋದ್ರಲ್ಲಿ ಇರುತ್ತೆ. ನಾವು ನೀಟಾಗಿ ಜೋಡಿಸಿದ್ರೆ ತಗೊಂಡಿದ್ದವನು ಕೂಡ ಮಾರ್ಕೆಟಲ್ಲಿ ತಗೊಳ್ಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿ ಜೋಡಿಸ್ಬೇಕು. ಆ ಥರ ಜೋಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹತ್ತು ವರ್ಷ ಜೋಡಿಸಿರೋದು ಸ್ವಲ್ಪ ದೂರ ನಿಂತ್ಕೆ ಚೆನ್ನಾಗಿ ಕಾಣಿಸ್ಲಿ. ಬಾಯಿ ಕಡೆ ಬಸ್ ಸಾಕು, ಎಲ್ಲ ನಾನು ತೋರಿಸು. ಓಕೆ ಫ್ರೆಂಡ್ಸ್, ಇವತ್ತು ವಿಡಿಯೋ ಮಾಡ್ತಾ ಇರೋದು ನಮ್ಮಮ್ಮ, ನಾನು ತುಂಬ್ತಾ ಇದ್ದೀನಿ. ಏನಂದರೆ ವಿಡಿಯೋ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಿದ್ರೆ ಅವರು ಕೂಡ ಕೈಯಲ್ಲಿ ಎತ್ಕೊಡೋರು, ನಾಲ್ಕೈದು ಕೈ ಎತ್ಕೊಡೋರು, ಆರಾಮಾಗಿ ಜೋಡಿಸ್ಕೊತೀವಿ. ಇವಾಗ ಸದ್ಯಕ್ಕೆ ಅವ್ರು ವಿಡಿಯೋ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನೇ ಎತ್ಕೊತಾ ಇದ್ದೀನಿ. ಸಾಕು ಬಾ.
ಹಾಗಲಕಾಯಿ ಎಲ್ಲ ಪ್ಯಾಕ್ ಮಾಡಿ ಮಾರ್ಕೆಟ್ ಕಡೆ ಕಳಿಸ್ಕೊಟ್ಟಿದ್ದಾಯಿತು. ಮಾರ್ಕೆಟ್ ಕಡೆ ಕಳಿಸ್ಕೊಟ್ಟು ಕಳಿಸ್ಕೊಟ್ಬಿಟ್ಟು ನಾನು ಹೊಸಕೋಟೆಗೆ ಹೋಗಿ ಹಿಂಡಿ ಮತ್ತು ಆನೆ ಮಾರ್ಕು ಮತ್ತು ನಾಳೆ ಔಷಧಿನ ಸ್ಪ್ರೇ ಮಾಡಬೇಕು, ಔಷಧಿಗಳು ಕೂಡ ತೊಗೊಂಡು ಬಂದೆ. ಇವಾಗ ಹಿಂಡಿನೂ ಮತ್ತು ಆನೆ ಮಾರ್ಕು ಎರಡೂ ಕೂಡ ಮಿಕ್ಸ್ ಮಾಡಬೇಕು. ಹಿಂಡಿ ಬಂದು ಹೊಸಕೋಟೆಗೆ ಹೋಗಿದ್ದೆ ತಗೊಬರೋಕ್ಕೆ, ನಮ್ಮೂರಲ್ಲೂ ಸಿಗುತ್ತೆ, ಆದರೆ ಏನಕ್ಕೂ ಬೇಡ, ಬೇರೆ ಮಣ್ಣು ಕಸ ಕಡ್ಡಿ ಹಾಳು ಮೂಳು ಎಲ್ಲ ಇರುತ್ತೆ. ಹೊಸಕೋಟೆನಲ್ಲಿ ನಂಬರ್ ಒನ್ ಆಗಿ ಸಿಗುತ್ತೆ.
ಹೊಸಕೋಟೆನಲ್ಲಿ ನಂಬರ್ ಒನ್ ಆಗಿ ಸಿಗುತ್ತೆ ಹಿಂಡಿ. ನೀವೇನಾದರೂ ಹಿಂಡಿ ತಗೋಬೇಕಾ, ಹೊಂಗೆ ಹಿಂಡಿ ತಗೋಬೇಕಂತ ಹೇಳಿದ್ರೆ ಹೊಸಕೋಟೆಗೆ ಹೋಗಿ ಹೊಸಕೋಟೆಗೆ ಹೋಗಿ ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಅಂತ ಕೇಳ್ರಿ, ಯಾರು ಬೇಕಾದ್ರೂ ಹೇಳ್ತಾರೆ. ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಗಾಣಗಿರ್ಪೇಟೆಗೆ ಹೋದರೆ ಗಾಣಗಿರ್ಪೇಟೆಗೆ ಹೋದರೆ ಅಲ್ಲಿ ಸುಮಾರು ಅಂಗಡಿಗಳಿದ್ದಾವೆ. ಅಲ್ಲಿ ಹೋಗ್ತಾನೆ ಲೆಫ್ಟ್ ಸೈಡ್ ಸಿಗೋದೆ ಫಸ್ಟ್ ಕ್ಲಾಸಾಗಿ ಸಿಗುತ್ತೆ ಆ ಅಂಗಡಿ. ಆ ಅಂಗಡಿನಲ್ಲಿ ಅದು ಹೆಸರು, ಅಂಗಡಿ ಹೆಸರು ನನಗೆ ಗೊತ್ತಿಲ್ಲ ಆಲ್ಮೋಸ್ಟು. ಆ ಅಂಗಡಿನಲ್ಲಿ ಸೂಪರಾಗಿರೋ ಒಂದು ಹಿಂಡಿ ಸಿಗುತ್ತೆ. ನಿಮಗೆ ನನ್ನ ತೋಟಕ್ಕೆ ಹಿಂಡಿ ಬೇಕಂದರೆ, ಹೊಂಗೆ ಹಿಂಡಿ ಏನಾದ್ರು ಬೇಕಾದರೆ ಅಲ್ಲೇ ಹೋಗಿ ಅಲ್ಲೇ ಮಿಲ್ಗೆ ಹಾಕಿ ಆಲ್ಮೋಸ್ಟು ಕೊಡ್ತಾರೆ. ಅದರಲ್ಲೂ ಕೂಡ ಬೇರೆ ಬೇರೆ ಕ್ವಾಲಿಟಿ ಇದೆ. ಏನಂದರೆ ಅರ್ಧ ಎಣ್ಣೆ ತೆಗ್ದಿರೋದು, ಅರ್ಧ ಎಣ್ಣೆ ಹಿಂಡಿನಲ್ಲಿರೋದು, ಅದನ್ನ ಎತ್ಕೊಬಂದೆ. ಇನ್ನೂ ಬೇಕಾದರೆ ನಮ್ಗೆ ಇನ್ನೂ ಪ್ಯೂವರ್ ಬೇಕಾದರೂ ಸಿಗುತ್ತೆ, ಅಥವಾ ಮುಕ್ಕಾಲು ಕಾಲು ಭಾಗ ಎಣ್ಣೆ ಎತ್ತಿ ಮುಕ್ಕಾಲು ಭಾಗ ಎಣ್ಣೆ ಇರೋದು ಅದು ಸಿಗುತ್ತೆ. ಇಲ್ಲ ನಮಗೆ ಪೂರ್ತಿ ಎಣ್ಣೆ ಇರೋದೇ ಬೇಕಂದರೆ ಅದು ಕೂಡ ಸಿಗುತ್ತೆ. ಯಾವ್ದು ಬೇಕಾದರೂ ನಾವು ಕೇಳಿದ್ರೆ ಫಟಾಫಟ್ ಅಂತ ಹಂಗೆ ಹಾಕ್ಕೊಡ್ತಾರೆ ಮಿಲ್ಲಲ್ಲಿ, ಅದಕ್ಕೇನು ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ. ಇವಾಗ ನಾನು ಹಿಂಡಿ ಎತ್ಕೊಂಬಂದಿರೋದು ಐವತ್ತು ಕೆ ಜಿ ಮೂಟೆ ಇದು ಆಲ್ಮೋಸ್ಟು. ಇದು ಬಂದು ಅರ್ಧ ಎಣ್ಣೆ ಎತ್ತಿರೋದು, ಅರ್ಧ ಎಣ್ಣೆ ಬಿ ಹಂಗೆ ಇರೋದು. ಇದ್ರ ಬೆಲೆ ಬಂದು ಎಷ್ಟು ಅಂದರೆ ಸಾವಿರದ ಎಂಟುನೂರು ರೂಪಾಯಿ. ಅದ್ರ ಜೊತೆಗೆ ಒಂದು ಆನೆ ಮಾರ್ಕು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಒಂದೇ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಆನೆ ಮಾರ್ಕು ಕೂಡ ಇದು ನಮ್ಮೂರಲ್ಲೇ ಸಿಗುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಇದು ಆನೆ ಮಾರ್ಕು ಇವಾಗ ಬೆಲೆ ಬಂದು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಇದೆ ಆಲ್ಮೋಸ್ಟು. ಸುಮಾರು ನನಗೆ ಬುದ್ಧಿ ಬಂದಾಗ ನನಗೆ ಹದಿನೇಳು ವರ್ಷನೋ ಹದಿನೆಂಟು ವರ್ಷನೋ ಆವಾಗ ಆವಾಗ ರೇಟ್ ಎಷ್ಟು ಗೊತ್ತಾ ಆನೆ ಮಾರ್ಕು? ಬರೇ ಆರುನೂರೈವತ್ತು ರೂಪಾಯಿ. ಇವತ್ತಿನ ದಿನ ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಈ ರೇಟ್ ಹೋಗಿದೆ ಕಣ್ರಿ ಇವತ್ತು. ಇವೆರಡು ಮಿಕ್ಸ್ ಮಾಡಿ ಇವತ್ತು ತೋಟಕ್ಕೆ ಹಾಕ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಹಾಕೋಬತ್ತಾ ಇದ್ದೀವಿ. ಕಾಣ್ಗಿಂಡಿ ಮತ್ತು ಆನೆ ಮಾರ್ಕ್ ಎರಡು ಕೂಡ. ಏನಂದರೆ ಇಬ್ಬರು ಹಾಕಿದ್ರೆ ಬೇಗ ಆಗುತ್ತೆ, ಹಾಗಾಗಿ ಇವಾಗ ಇಬ್ಬರು ಹಾಕೊಂಬತ್ತಾ ಇದ್ದೀವಿ. ಆಲ್ರೆಡಿ ಅದು ಹಾಗಲ ಗಿಡ ಸಣ್ರದ್ದು ಹಾಕಿದ್ದಾಯಿತು. ಇವಾಗ ಇದನ್ನು ಹಾಕ್ತಾ ಇದ್ದೀವಿ. ಇದನ್ನು ಹಾಕಿದ್ಮೇಲೆ ಇನ್ನು ಮೇಲಿಂದ ತೊಂಡೆ ಗಿಡಕ್ಕೆ ಹಾಕಬೇಕು. ಸುಮಾರು ಒಂದೊಂದು ಗುಣಿಗೆ ಎರಡೆರಡು ಅಡಿ ಆ ರೀತಿಯಾಗಿ ಸುತ್ತೂರು ಹಾಕ್ತಾ ಇದ್ದೀವಿ. ಎರಡು ಲೈನು ನಮ್ಮಮ್ಮ ಇಟ್ಕೊತಾರೆ, ಇನ್ನು ಎರಡು ಲೈನ್ ನಾನು ಇಟ್ಕೊತೀನಿ. ಈ ರೀತಿಯಾಗಿ ಹಾಕೊಂಡು ಹಾಕೊಂಡು ಓಡ್ತಾ ಇರ್ತೀವಿ. ಹೋಗ ಹೋಗ, ಸಿಂಗಲ್ ಇಟ್ಕೊ. ಅದು ಇಟ್ಕೊಂಡಿದ್ದೆ ತಾನೇ?
ಸಿಂಗಲ್ ಇರೋದು.
ಅದು ನಾನು ಇಟ್ಕೊಂಡಿದ್ದೆ, ಅಷ್ಟೊತ್ತು ನೀನು ಬಂದೆ.
ಸಿಂಗಲ್ ಹಾಕೊಂಡು.
ಸಿಂಗಲ್ ಹಾಕೊಂಡು ಹೋಗ್ತೀನಿ, ಅದು ಡಬಲ್ ಹಾಕೊಂಡು ಹೋಗು. ಸುಮ್ಮನೆ ಯಾಕೆ ಆಮೇಲೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒದ್ಲಾಡ್ತೀಯ. ಓಕೆ ಫ್ರೆಂಡ್ಸ್, ಹಾಗಲ ಗಿಡಕ್ಕೆಲ್ಲ ಹಾಕಿದ್ದಾಯಿತು. ಇವಾಗ ತೊಂಡೆ ಗಿಡಕ್ಕೂ ಕೂಡ ಹಾಕ್ಕೊಂಡು ಬಂದಿದ್ದಾಯಿತು. ಏನಂದರೆ ಇನ್ನೊಂದು ಮೂರು ಸೋಲೇನೋ ಇದೆ, ನಮ್ಮಮ್ಮ ಹಾಕ್ತಾಯಿದ್ದಾರೆ, ನಾನು ಕೂಡ ಹಾಕ್ತಾಯಿದ್ದೀನಿ. ಓಕೆ, ಇನ್ನು ನಮ್ಮ ತೋಟಕ್ಕೆಲ್ಲ ಮೇಲಿಂದ ಕೆಳಗಡೆವರೆಗೂ ನಮ್ಮ ತೋಟಕ್ಕೆಲ್ಲ ಹಾಕಿದ್ದಾಯಿತು ಬೇಸಾಯ. ಇನ್ನು ಇದ್ರ ಕೆಲಸ ಮುಗೀತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಹೇಗೆಲ್ಲ ಇತ್ತು ನಮ್ಮ ರೋಟೀನ್ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ನಿಮ್ಮ ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.